ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಲ್ಲಿ ಜಮೀನುದಾರರು ಹಾಗೂ ಗೇಣಿದಾರರ ಮಧ್ಯೆ ದೊಡ್ಡ ಹೋರಾಟವೇ ನಡೀತಿತ್ತು. ರೈತರು ಭೂಮಾಲೀಕರಿಂದ ಭೂಮಿ ಪಡೆಯೋದೇ ಕಷ್ಟವಾಗಿತ್ತು. ಅಂತಹ ದಿನದಲ್ಲಿ ಅವರ ಪಾಲಿಗೊಬ್ಬರು ದೇವರಂತೆ ಒಬ್ಬ ನಾಯಕ ಬಂದರು. ರೈತರಿಗೆ ಭೂಮಿ ಕೊಡಿಸೋಕೆ ದಿಟ್ಟ ಹೋರಾಟಕ್ಕೆ ಮುಂದಾದರು. ಆದ್ರೆ ಅವರು ಆ ನಾಯಕನಿಗೆ ಎಂತಹ ಕಷ್ಟ ಕೊಟ್ಟರು ಅನ್ನೋದನ್ನ ಕೇಳಿದ್ರೆ ನಿಜಕ್ಕೂ ಆಕ್ರೋಶ ಬರುತ್ತೆ. ಹಾಗಿದ್ರೆ ಆ ನಾಯಕ ಯಾರು, ಅವರಿಗೆ ಏನೆಲ್ಲ ಕಷ್ಟ ಎದುರಾಯ್ತು, ಅದರಿಂದ ಅವರು ಏನಾದ್ರು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇವತ್ತಿನ ಈ ಭಯಾನಕ ಸ್ಟೋರಿ ಹೇಳೋಕ್ಕೂ ಮೊದಲು ನಿಮಗೆ ಕಾಂತಾರ ಸಿನಿಮಾವನ್ನ ಒಂದ್ಸಾರಿ ನೆನಪು ಮಾಡ್ತೀನಿ. ಅದರಲ್ಲಿ ಜಮೀನುದಾರರು ಹೇಗೆ ಗೇಣಿದಾರರನ್ನ ಸುಲಿಗೆ ಮಾಡ್ತಿರ್ತಾರೆ, ಇದರಿಂದ ಗೇಣಿದಾರ ರೈತರು ಹೇಗೆ ಸಂಕಷ್ಟ ಪಡ್ತಾರೆ ಅನ್ನೋದನ್ನ ಚೆನ್ನಾಗಿ ತೋರಿಸಿದ್ದಾರೆ. ಬಳಿಕ ಏನಾಗುತ್ತೆ, ಸರ್ಕಾರ ಉಳುವವನೇ ಭೂಮಿ ಒಡೆಯ ಅನ್ನೋ ಕ್ರಾಂತಿಕಾರಿ ಕಾನೂನನ್ನ ಜಾರಿಗೆ ತರುತ್ತೆ. ಇದರಿಂದ ಭೂಮಾಲೀಕರು ಹಾಗೂ ರೈತರ ನಡುವೆ ದೊಡ್ಡ ಹೋರಾಟವೇ ನಡೆಯುತ್ತೆ. ಸರಿ, ಆ ಕಥೆಗೂ ಧರ್ಮಸ್ಥಳಕ್ಕೂ ಏನು ಸಂಬಂಧ ಅಂತೀರಾ? ಖಂಡಿತ ಇದೆ. ಇಲ್ಲೊಂದು ವಿಷಯ ಖಂಡಿತವಾಗ್ಲೂ ಇದೆ. ಅದನ್ನ ಕೇಳಿದ್ರಂತೂ ಅವರು ಅದೆಂಥ ದುರುಳರು, ಕ್ರೂರಿಗಳು, ಎಂತಹ ಮೃಗಗಳು ಅನ್ಸುತ್ತೆ. ಅದು ಸಾವಿರದ ಒಂಬೈನೂರ ಅರವತ್ತೇಳರ ಒಂದು ದಿನ, ಹಾಡ ಹಗಲು ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆಯ ಸಮಯ. ಉಜಿರೆಯ ಜನರು ಎಂದಿನಂತೆ ತಮ್ಮ ಕೆಲಸದಲ್ಲಿ ತೊಡಗಿರ್ತಾರೆ. ಆವತ್ತು ಏನಾಗುತ್ತೆ ಅಂದ್ರೆ, ಒಂದು ಸ್ಥಳಕ್ಕೆ ಒಬ್ಬರು ಜೀಪ್ ಡ್ರೈವ್ ಮಾಡ್ಕೊಂಡು ಬರ್ತಾರೆ. ಅವರ ಹಿಂದೆನೆ ಒಂದು ಲಾರಿಯೂ ಬರುತ್ತೆ. ಈ ಲಾರಿ ತುಂಬಾ ಜನ. ಹೀಗೆ ಬಂದವರು ಒಂದು ಸಣ್ಣ ಅಂಗಡಿಯ ಮುಂದೆ ನಿಲ್ತಾರೆ. ಅಲ್ಲಿದ್ದ ಜನರಿಗೆ ಆತಂಕವೋ ಆತಂಕ. ಅಯ್ಯೋ, ಇವರು ಯಾಕಪ್ಪ ಇಲ್ಲಿಗೆ ಬಂದ್ರು, ಇವರು ಬಂದ್ರೆ ಏನಾದ್ರೂ ಅನಾಹುತ ಆಗೇ ಆಗತ್ತೆ, ಯಾರಿಗೆ ಏನು ಕಾದಿದೆಯೋ ಅಂತ ಆತಂಕದಿಂದಲೇ ನೋಡ್ತಿದ್ರು. ಹಾಗೆ ಲಾರಿಯಲ್ಲಿದ್ದ ಜನರು ಇಳಿದು ಬರ್ತಾರೆ. ಬಂದವರೇ ಒಂದು ಅಂಗಡಿಗೆ ಸೀಮೆಎಣ್ಣೆ ಸುರಿತಾರೆ, ಬೆಂಕಿಯನ್ನು ಹಚ್ಚಿ ಬಿಡ್ತಾರೆ. ಅಂಗಡಿ ಧಗ ಧಗನೆ ಉರಿಯತ್ತೆ. ಅದನ್ನ ನೋಡ್ತಾ ಅವರು ನಿಂತಿರ್ತಾರೆ. ಕೆಲ ಹೊತ್ತಿನಲ್ಲೇ ಅಂಗಡಿ ಸುಟ್ಟು ಭಸ್ಮವಾಗತ್ತೆ. ಆಗ ಜೀಪಿನಲ್ಲಿ ಬಂದಿದ್ದ ವ್ಯಕ್ತಿಗೆ ಫುಲ್ ಖುಷಿ. ಅಬ್ಬಾ, ಇವತ್ತು ನನ್ನ ದಾರಿಗೆ ಸದಾ ಅಡ್ಡ ಬರ್ತಿದ್ದ ಶತ್ರು ಸುಟ್ಟು ಬೂದಿಯಾದ ಅಂದುಕೊಂಡು ವಾಪಸ್ ಹೋಗ್ತಾರೆ. ಅಸಲಿಗೆ ತಾನೊಂದು ಬಗೆದ್ರೆ ದೈವವೊಂದು ಬಗ್ಗಿತ್ತು ಅನ್ನುವಂತೆ ಆ ಸಮಯದಲ್ಲಿ ಅವರು ಯಾರನ್ನ ಸುಟ್ಟು ಹಾಕಬೇಕು ಅಂತ ಬಂದು ಅಂಗಡಿಗೆ ಬೆಂಕಿ ಹಾಕಿ ಆತ ಸತ್ತೋದ ಅಂತ ಖುಷಿಯಾಗಿ ಹೊರಟು ಹೋದ್ರೋ ಅವನು ಸತ್ತಿರ್ಲಿಲ್ಲ. ಬದಲಿಗೆ ಹೊರಗಡೆ ನಿಂತು ಅವರ ಆಟೋಟಗಳನ್ನ ಹಾಗೆ ತಮ್ಮ ಅಂಗಡಿ ಸುಟ್ಟು ಭಸ್ಮವಾಗುವುದನ್ನ ನೋಡ್ತಾ ನಿಂತಿದ್ರು. ಸುತ್ತ ನಿಂತಿದ್ದ ಜನರಿಗೆ ಏನು ಮಾಡದಂತಹ ಪರಿಸ್ಥಿತಿ. ಅಷ್ಟಕ್ಕೂ ಆವತ್ತು ಈ ಕೃತ್ಯದಿಂದ ಪಾರಾದವರು ಯಾರು ಅಂದ್ರೆ ಕೆ ವಿ ರಾವ್. ಇವರನ್ನ ಯಲಚಿತ್ತಾಯ ಅಂತಾನೆ ಕರೀತಿದ್ರು.
ಆವತ್ತು ಇದೇ ಯಲಚಿತ್ತಾಯರ ಅದೃಷ್ಟ ಚೆನ್ನಾಗಿತ್ತು ಅನ್ಸುತ್ತೆ, ಆ ಘೋರ ಕೃತ್ಯದಿಂದ ಪಾರಾಗಿ ಹೋಗಿದ್ರು. ಹೌದು, ಆ ಮಹಾನುಭಾವರಿಗೆ ಯಲಚಿತ್ತಾಯರ ಮೇಲೆ ಯಾಕೆ ಅಷ್ಟೊಂದು ಕೋಪ ಅಂದ್ರೆ ಅದೇ ಭೂಮಿ ವಿಚಾರ. ಆವತ್ತು ಈ ಬೆಂಕಿ ದಾಳಿಯಲ್ಲಿ ಯಲಚಿತ್ತಾಯರು ಸತ್ತಿರಬಹುದು ಅಂತಾನೆ ಆ ಪುಣ್ಯಾತ್ಮರು ಅಂದುಕೊಂಡಿದ್ರು. ಎಷ್ಟೋ ಜನರು ಕೂಡ ಹಾಗೆ ಭಾವಿಸಿದ್ರು. ಒಂದ್ ವೇಳೆ ಹೊರಗೆ ಹೋಗಿದ್ದ ಯಲಚಿತ್ತಾಯರು ಅಂಗಡಿ ಉಳಿಸೋಕೆ ಅಂತ ಓಡಿ ಬಂದಿದ್ದಿದ್ರೆ ಅಲ್ಲಿ ಬೆಂಕಿ ಇಟ್ಟವರು ಗ್ಯಾರಂಟಿ ಅವರನ್ನ ಉಳಿಸ್ತಿರ್ಲಿಲ್ವೇನೋ, ಎತ್ತಿ ಉರಿಯೋ ಬೆಂಕಿಗೆ ಹಾಕಿ ಬಿಡ್ತಿದ್ರು. ಆ ಸೂಕ್ಷ್ಮತೆ ಅರಿತೆ ಯಲಚಿತ್ತಾಯರು ದೂರದಲ್ಲೇ ನಿಂತು ಎಲ್ಲವನ್ನೂ ನೋಡ್ತಿದ್ರು. ಅವರೆಲ್ಲ ಹೋದ್ಮೇಲೆ ಹೋಗಿ ನೋಡ್ತಾರೆ, ಅಂಗಡಿ ಸಂಪೂರ್ಣ ಬೆಂದು ಭಸ್ಮವಾಗಿತ್ತು, ಏನೇನೂ ಉಳ್ದಿರ್ಲಿಲ್ಲ. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ, ಒಂದು ಪೊಲೀಸ್ ಕಂಪ್ಲೇಂಟ್ ಆದ್ರೂ ಕೊಡೋಣ ಅಂದ್ಕೋತಾರೆ. ಅಷ್ಟಕ್ಕೂ ಇವರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಪೊಲೀಸರು ನನ್ನ ಕಂಪ್ಲೇಂಟ್ ಪಡೆಯಲ್ಲ ಅಂತ. ಇರ್ಲಿ, ನೋಡೋಣ ಏನಾಗುತ್ತೆ ಅಂದ್ಕೊಂಡು ದೂರಿನಲ್ಲಿ ನಡೆದ ಘಟನೆಯನ್ನ ವಿವರಿಸ್ತಾರೆ. ಅಲ್ಲದೆ ಇಂಥವರೇ ಬಂದಿದ್ರು, ಹೀಗೆ ಮಾಡಿದ್ರು ಅಂತ ಹೇಳ್ತಾರೆ. ಆದ್ರೆ ಪೊಲೀಸರು ಕಂಪ್ಲೇಂಟ್ ತೆಗೆದುಕೊಳ್ಳೋದು ಇರ್ಲಿ, ಇವರಿಗೆ ಸರಿಯಾದ ರೆಸ್ಪಾನ್ಸ್ ಕೂಡ ಮಾಡಲ್ಲ. ಆದ್ರೆ ಇದನ್ನ ನಿರೀಕ್ಷೆ ಮಾಡಿದ್ದ ಯಲಚಿತ್ತಾಯರು ತಲೆ ಕೆಡಿಸ್ಕೊಳ್ಳಲ್ಲ. ಆದ್ರೆ ಇದನ್ನ ನೋಡಿದ ನೂರಾರು ಜನರು ಇದಕ್ಕೆ ಮರುಕಪಟ್ಟಿರ್ತಾರೆ. ಹಾಗೆ ಈ ಕೆಲಸ ಮಾಡಿದವರಿಗೆ ಮನಸಾರೆ ಶಾಪ ಹಾಕಿರ್ತಾರೆ. ಆದ್ರೂ ಎಲ್ಲರದ್ದೂ ಕೈಲಾಗದ ಪರಿಸ್ಥಿತಿ. ಯಾಕಂದ್ರೆ ಜನರಿಗೆ ಗೊತ್ತಿತ್ತು, ಅಂಥವರ ವಿರುದ್ಧ ಮಾತನಾಡಿದ್ರೆ ನಾವು ಯಾರೂ ಉಳಿಯಲ್ಲ ಅಂತ. ಅದಕ್ಕೆ ಎಲ್ಲರೂ ಎಲ್ಲವನ್ನ ನೋಡಿದ್ರು, ಏನು ನೋಡಿಯೇ ಇಲ್ಲ ಅನ್ನುವಂತಿದ್ರು. ಈಗ ನಿಮಗೆ ಒಂದು ಕ್ಲಾರಿಟಿ ಬಂದಿರಬಹುದು ಅಂದ್ಕೋತೀವಿ. ನೋಡಿ, ಇಂದಿರಾ ಗಾಂಧಿ ಡಿಕ್ಲರೇಷನ್ ಅಂದ್ರೆ ಉಳುವವನೇ ಭೂಮಿ ಒಡೆಯ ಕಾನೂನು ಜಾರಿಗೊಳಿಸಿದಾಗ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಯಿತು. ಜಮೀನುದಾರರು ಸರ್ಕಾರದ ವಿರುದ್ಧ ಸೆಟೆದು ನಿಂತರು. ಒಂದಷ್ಟು ಒಳ್ಳೆಯ ಜಮೀನುದಾರರು ತಾವಾಗಿಯೇ ಈ ಕಾನೂನಿಗೆ ತಲೆಬಾಗಿ ಗೇಣಿದಾರರಿಗೆ ಭೂಮಿಯನ್ನ ಬಿಟ್ಟುಕೊಟ್ರು. ಆದ್ರೆ ಇನ್ನು ಕೆಲವು ದುರುಳರು ಇದಕ್ಕೆ ಒಪ್ಪಲೇ ಇಲ್ಲ. ರೈತರನ್ನ ಹೊಡೆದು ಬಡಿದು ಹೆದರಿಸಿ ಇದಕ್ಕೆ ಅರ್ಜಿ ಹಾಕದಂತೆ ತಡೆದ್ರು. ಈ ವೇಳೆ ದಕ್ಷಿಣ ಕನ್ನಡ ಜಿಲ್ಲೆಯ ಸುತ್ತಮುತ್ತಲಿರುವ ರೈತರನ್ನ ಒಟ್ಟು ಮಾಡಿ ಭೂಮಾಲೀಕರ ವಿರುದ್ಧ ಹೋರಾಟಕ್ಕೆ ನಿಂತವರು ಇದೇ ಯಲಚಿತ್ತಾಯರು. ಸರಿ, ಅವರಿಗೇಕೆ ಇವರ ಮೇಲೆ ಸಿಟ್ಟು ಅಂದ್ರ, ಅಲ್ಲಿ ಅಂಗಡಿಯನ್ನ ಸುಟ್ಟು ಹೋದ್ರಲ್ಲ, ಅವರು ಕೂಡ ರೈತರಿಗೆ ಭೂಮಿ ಬಿಟ್ಟುಕೊಡೋಕೆ ಹಿಂದೇಟು ಹಾಕಿದ್ರು. ಆದ್ರೆ ಅವರ ಭೂಮಿಯನ್ನ ಉಳುಮೆ ಮಾಡ್ತಿದ್ದ ರೈತರಿಂದ ಯಲಚಿತ್ತಾಯರು ಅರ್ಜಿ ಹಾಕಿಸ್ತಿದ್ರು. ಇದರಿಂದ ನೂರಾರು ಎಕರೆ ಭೂಮಿ ಇವರ ಕೈ ಬಿಟ್ಟು ಹೋಗ್ತಾ ಇತ್ತು. ಇದು ಅವರನ್ನ ರೊಚ್ಚಿಗೆಬ್ಬಿಸಿತ್ತು. ಹೇಗಾದ್ರೂ ಮಾಡಿ ಯಲಚಿತ್ತಾಯರ ಕಥೆಯನ್ನ ಮುಗಿಸಿಬಿಟ್ರೆ ರೈತರನ್ನ ಬೆದರಿಸಿ ಭೂಮಿಯನ್ನ ತಾವೇ ಇಟ್ಟುಕೋಬಹುದು ಅನ್ನೋದು ಅವರ ಲೆಕ್ಕಾಚಾರವಾಗಿತ್ತು. ಇಲ್ಲಿ ಸರ್ಕಾರ ಭೂ ಸುಧಾರಣಾ ನ್ಯಾಯಮಂಡಳಿ ರಚನೆ ಮಾಡಿ ಗೇಣಿದಾರರಿಗೆ ಅರ್ಜಿ ಸಲ್ಲಿಸಲು ಅವಕಾಶ ಮಾಡಿಕೊಟ್ಟಿತ್ತು. ಆದ್ರೆ ಗೇಣಿದಾರರು ಅಲ್ಲಿ ಹೋಗಿ ಅರ್ಜಿ ಸಲ್ಲಿಸೋಕೆ ಭಯ ಪಡ್ತಿದ್ರು. ಒಂದು ವೇಳೆ ಗೇಣಿದಾರರು ಹೋಗಿ ಅರ್ಜಿ ಸಲ್ಲಿಸೋಕೆ ಮುಂದಾದ್ರು ಅಂತ ಇಟ್ಕೊಳ್ಳಿ, ಆಗ ಜಮೀನ್ದಾರರು ಅವರ ಚರ್ಮವನ್ನ ಸುಲಿದು ಬಿಡ್ತಿದ್ರು. ಇದು ಧರ್ಮಸ್ಥಳ ಹಾಗೂ ಸುತ್ತಮುತ್ತಲೂ ಆಗ್ತಿತ್ತು. ಇದರ ವಿರುದ್ಧ ದನಿ ಎತ್ತಿದವರಲ್ಲಿ ಇವರು ಕೂಡ ಮುಂಚೂಣಿಯಲ್ಲಿದ್ರು.
ಕರ್ನಾಟಕ ರೈತ ಪ್ರಾಂತ್ಯ ಸಂಘವನ್ನ ಬೆಳ್ತಂಗಡಿಯಲ್ಲಿ ಮುನ್ನಡೆಸ್ತಾ ಇದ್ರು. ಹೆದರಿಕೊಂಡು ಕೂರುತ್ತಿದ್ದ ರೈತರಿಗೆ ಧೈರ್ಯ ತುಂಬಿ ಅವರಿಂದ ಅರ್ಜಿ ಹಾಕಿಸ್ತಿದ್ರು. ಇದು ಭೂಮಾಲೀಕರನ್ನ ಕೆರಳಿಸ್ತು. ಆವತ್ತಿನ ಮಟ್ಟಕ್ಕೆ ಈ ಭೂಮಾಲೀಕರು ಸಂಘಟಿತರಾಗಿದ್ರು. ಅವರದ್ದೇ ಆದ ಭೂಮಾಲೀಕರ ಹಿತರಕ್ಷಣಾ ವೇದಿಕೆ ಅನ್ನೋ ಸಂಘಟನೆಯನ್ನ ಕಟ್ಟಿಕೊಂಡಿದ್ರು. ಇವರೆಲ್ಲರೂ ಸೇರಿ ಯಲಚಿತ್ತಾಯರಿಗೆ ಒಂದು ಗತಿ ಕಾಣಿಸ್ಬೇಕು ಅಂತಾನೆ ಅಂದುಕೊಂಡಿದ್ರು. ಇದರಿಂದ ಯಲಚಿತ್ತಾಯರು ಎಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಗಲಾಟೆ ಮಾಡಿಸೋದು, ಹಲ್ಲೆ ನಡೆಸೋದು ಮಾಡಿಸ್ತಾ ಇರ್ತಾರೆ. ಯಲಚಿತ್ತಾಯರ ಮೇಲೆ ಒಂದಲ್ಲ ಎರಡಲ್ಲ ಹಲವಾರು ಬಾರಿ ಭೂಮಾಲೀಕರು ಹಲ್ಲೆ ನಡೆಸ್ತಾರೆ. ಆ ಕಾಲದಲ್ಲಿ ಏನಾಗಿರುತ್ತೆ, ರೈತರು ತಾವು ಬೆಳೆದ ಬೆಳೆಯನ್ನ ಕಟಾವು ಮಾಡೋಕೆ ಭೂಮಾಲೀಕರು ಬಿಡ್ತಿರ್ಲಿಲ್ಲ. ಇಂತಹ ಸಂದರ್ಭದಲ್ಲಿ ಇದೇ ಯಲಚಿತ್ತಾಯರು ಹಾಗೂ ಬೆಂಬಲಿಗರು ಹೋಗಿ ಕಟಾವು ಮಾಡಿಸಿ ಬರ್ತಿರ್ತಾರೆ. ಸಭೆಗಳನ್ನ ಮಾಡಿ ರೈತರಲ್ಲಿ ಜಾಗೃತಿ ಮೂಡಿಸ್ತಿರ್ತಾರೆ. ಅದೊಂದು ದಿನ ಅದೇ ರೀತಿ ಹೋಗಿರ್ತಾರೆ. ಆಗ ಕೆಲ ಭೂಮಾಲೀಕರ ಕಡೆಯವರು ಯಲಚಿತ್ತಾಯ ಹಾಗೂ ಇತರರ ಮೇಲೆ ದಾಳಿ ಮಾಡ್ತಾರೆ. ನಾಡ ಬಾಂಬ್ಗಳನ್ನ ಎಸೆದು ಹಲ್ಲೆ ಮಾಡ್ತಾರೆ. ಆದ್ರೆ ಇಲ್ಲಿ ಹಲ್ಲೆ ನಡೆಸಿದವರು ಆವತ್ತು ಜೀಪಿನಲ್ಲಿ ಬಂದು ಯಲಚಿತ್ತಾಯ ಅವರ ಅಂಗಡಿಗೆ ಬೆಂಕಿ ಹಾಕಿದ್ರಲ್ಲ ಅವರಲ್ಲ. ಅಲ್ಲಿ ಅವರ ಜಮೀನು ಕೂಡ ಇರಲಿಲ್ಲ. ಆದ್ರೆ ಆವತ್ತು ಇವರ ಮೇಲೆ ಹಲ್ಲೆ ನಡೆಸಿದವರು ಯಾರಂದ್ರೆ ಅವರ ಸಂಬಂಧಿಕರು, ನೆಂಟರಿಷ್ಟರ ಕಡೆಯವರು. ಅಲ್ಲಿ ಅವರ ಜಮೀನುಗಳು ಇದ್ವು. ಅವರ ಕಡೆಯವರು ಹಲ್ಲೆ ನಡೆಸಿದ್ರು. ಮತ್ತೊಂದು ಸಂದರ್ಭದಲ್ಲಿ ಮತ್ತೊಂದು ಕಡೆ ಇದೇ ರೀತಿ ಹಲ್ಲೆ ಆಯಿತು. ಅವತ್ತು ನಿಜಕ್ಕೂ ಯಲಚಿತ್ತಾಯ ಪವಾಡ ಅನ್ನುವಂತೆ ಬದುಕಿ ಉಳಿತಾರೆ. ತಲೆಗೆ ಬಲವಾದ ಪೆಟ್ಟು ಬಿದ್ದಿರುತ್ತೆ. ಹಾಗೂ ಹೀಗೂ ಅಲ್ಲಿಂದ ಬಚಾವಾಗಿ ಬಂದು ಚಿಕಿತ್ಸೆ ಪಡೆದು ಹುಷಾರಾಗ್ತಾರೆ. ಹೀಗೆ ಆವತ್ತಿನ ದಿನದಲ್ಲಿ ಇಂಥದ್ದೊಂದು ಹವಾ ಸೃಷ್ಟಿ ಮಾಡಿರ್ತಾರೆ ಇದೇ ಯಲಚಿತ್ತಾಯರು. ಬೇರೆ ಯಾರೇ ಆಗಿದ್ರೂ ಮೇಲಿಂದ ಮೇಲೆ ಇಂತಹ ಹಲ್ಲೆಗಳು ನಡೆದ್ರೆ ಸಾಕಪ್ಪ ಸಾಕು, ಸಹವಾಸ ನಮಗೆ ಯಾಕೆ ಬೇಕು ಅಂದ್ಕೊಂಡು ಸುಮ್ಮನಾಗಿ ಬಿಡ್ತಿದ್ರೇನೋ. ಆದ್ರೆ ಯಲಚಿತ್ತಾಯರು ಹಾಗೆ ಮಾಡಲಿಲ್ಲ. ಎಷ್ಟೇ ಬೆದರಿಕೆ ಬಂದರೂ ಜಗ್ಗಲಿಲ್ಲ, ಕುಗ್ಗಲಿಲ್ಲ. ಏನೇ ಆದ್ರೂ ತಮ್ಮ ಹೋರಾಟ ಮುಂದುವರಿಸ್ತೀನಿ ಅಂತ ಮುಂದುವರಿಸಿದ್ರು. ರೈತರನ್ನ ಸಂಘಟನೆ ಮಾಡಿ ಅವರಿಂದ ಅರ್ಜಿ ಹಾಕಿಸ್ತಿದ್ರು, ಭೂಮಿ ಕೊಡಿಸ್ತಾ ಇದ್ರು. ಇನ್ನು ತಮ್ಮ ಮೇಲೆ ಹಲ್ಲೆ ಆಗ್ತಾ ಇದ್ರಿಂದ ಇವರು ಏನ್ ಮಾಡಿದ್ರು, ದೊಡ್ಡದಾದ ಒಂದು ಮಚ್ಚನ್ನ ಯಾವಾಗ್ಲೂ ತಮ್ಮ ಬಳಿ ಇಟ್ಕೊಂಡು ಓಡಾಡೋಕೆ ಶುರು ಮಾಡಿದ್ರು. ಹಾಗಂತ ಇವರು ಅವರ ಮಟ್ಟಕ್ಕೆ ಇಳಿಯೋಕೆ ರೆಡಿ ಇರಲಿಲ್ಲ. ಯಾವುದಕ್ಕೂ ಸೇಫ್ಟಿಗೆ ಅಂತ ಇರ್ಲಿ ಅಂದ್ಕೊಂಡಷ್ಟೇ ಮಚ್ಚು ಇಟ್ಕೊಂಡು ತಿರುಗಾಡ್ತಿದ್ರು. ಇದೆಂಥ ವಿಪರ್ಯಾಸ ನೋಡಿ, ಶಾಂತ ರೀತಿಯಲ್ಲಿ ಹೋರಾಟ ಮಾಡಿ ರೈತರಿಗೆ ಭೂಮಿ ಕೊಡ್ತಿದ್ದ ಅವರು ಮಚ್ಚಿಟ್ಕೊಂಡು ಓಡಾಡೋ ಹಾಗಾಯ್ತು. ಇಷ್ಟೆಲ್ಲ ಆಗಿದ್ರು ಎಲ್ಲಾದ್ರೂ ಸರಿಯಾಗಿ ಸಿಕ್ಕಿದ್ರೆ ಯಲಚಿತ್ತಾಯರನ್ನ ಬಿಡ್ಲೇಬಾರದು ಅಂತ ಆ ಗುಂಪು ಮಾತ್ರ ಕಾಯುತ್ತಲೇ ಇತ್ತು. ಇಲ್ಲೊಂದು ನೋವಿನ ಸಂಗತಿ ಅಂದ್ರೆ, ಯಲಚಿತ್ತಾಯರು ತಾವು ಎಲ್ಲವನ್ನು ಬಿಟ್ಟು ರೈತರ ಪರ ಹಾಗೂ ಅವರಿಗೆ ಜಮೀನು ಕೊಡಿಸೋಕೆ ಪ್ರಾಣವನ್ನು ಲೆಕ್ಕ ಇಟ್ಟುಕೊಳ್ಳದೆ ಹೋರಾಟ ಮಾಡಿದ್ರು. ಆದ್ರೆ ಅದೇ ಅವರಿಂದ ಸಹಾಯ ಪಡೆದವರು ಅವರ ಹತ್ತಿರ ಸುಳಿಯೋದನ್ನು ಬಿಟ್ಟು ಬಿಡ್ತಾರೆ. ಅದಕ್ಕೆ ಯಾವತ್ತೂ ಯಲಚಿತ್ತಾಯರು ಯಾರ ಮೇಲೂ ಬೇಸರ ಮಾಡ್ಕೊಳ್ಳಲ್ಲ. ಯಾಕಂದ್ರೆ ಅವರಿಗೆ ಗೊತ್ತಿತ್ತು, ಒಂದ್ ವೇಳೆ ರೈತರು ತಮ್ಮ ಬಳಿ ಬಂದ್ರೆ, ತಮ್ಮನ್ನ ಮಾತನಾಡಿಸಿದ್ರೆ ಅವರು ಬಿಡಿಸೋದಿಲ್ಲ, ಮುಗಿಸಿ ಬಿಡ್ತಾರೆ ಅಂತ.
ಇದ್ರಿಂದಲೇ ಯಲಚಿತ್ತಾಯರು ಸುಮ್ಮನಾಗಿ ಬಿಡ್ತಾರೆ. ಯಾರು ಇವರನ್ನ ಮಾತನಾಡಿಸೋದಾಗ್ಲಿ ಇವರ ಮನೆಗೆ ಬರೋದಾಗ್ಲಿ ಮಾಡಲ್ಲ. ಕೊನೆಗೆ ಏನಾಗುತ್ತೆ ಅಂದ್ರೆ ಇವರ ಸಮುದಾಯದ ನಾಯಕರು ಕೂಡ ಇವರ ಕುಟುಂಬಕ್ಕೆ ಬಹಿಷ್ಕಾರ ಹಾಕಿಬಿಡ್ತಾರೆ. ಇನ್ನು ಮನೆಯವರನ್ನ ಮತ್ತೊಂದು ಆತಂಕ ಕಾಡ್ತಿರತ್ತೆ. ಅದೇನಂದ್ರೆ ಯಲಚಿತ್ತಾಯರು ಆಚೆ ಹೋದ್ರೆ ಎಷ್ಟು ಹೊತ್ತಿಗೆ ಬರ್ತಾರೋ ಏನೋ ಅನ್ನೋ ಆತಂಕ ಇದ್ದೇ ಇತ್ತು. ಹೀಗಿರುವಾಗ್ಲೇ ಇವರ ಪತ್ನಿ ಮಾನಸಿಕ ಕ್ಷೋಭೆಗೆ ಒಳಗಾಗಿ ಬಿಡ್ತಾರೆ. ಅದಾಗಿ ಕೆಲ ದಿನಗಳ ನಂತರ ಅವರ ಪತ್ನಿ ಕೂಡ ಕಾಣೆಯಾಗಿ ಬಿಡ್ತಾರೆ. ಅವರಿಗಾಗಿ ಯಲಚಿತ್ತಾಯರು ಹುಡುಕಾಟ ನಡೆಸ್ತಾರೆ, ಕಂಡ ಕಂಡವರನ್ನೆಲ್ಲ ಕೇಳ್ತಾರೆ. ಆದರೆ ಏನು ಪ್ರಯೋಜನವೇ ಆಗಲ್ಲ. ಹೀಗೆ ಒಂದು ವಾರ ಕಳೆದು ಹೋಗುತ್ತೆ. ಇವರು ದಿಕ್ಕು ಕಾಣದೇ ಇರ್ತಾರೆ. ಆದರೆ ಅವತ್ತು ಬೆಳಗ್ಗೆ ಮನೆಯಲ್ಲಿದ್ದ ಯಲಚಿತ್ತಾಯರಿಗೆ ಸಹಿಸಲಾರದ ವಾಸನೆ ಮೂಗಿಗೆ ಬಡಿಯತ್ತೆ. ಬಂದು ನೋಡಿದ್ರೆ ಬಾವಿಯಲ್ಲಿ ಅವರ ಪತ್ನಿಯ ಹೆಣ ಕೊಳೆತ ಸ್ಥಿತಿಯಲ್ಲಿ ಬಿದ್ದಿರುತ್ತೆ. ಇದು ಇವರನ್ನ ಮತ್ತಷ್ಟು ಕಂಗೆಡಿಸಿ ಬಿಡುತ್ತೆ. ಆದ್ರೆ ಆತ್ಮಹತ್ಯೆನಾ ಅಥವಾ ಕೊಲೆನಾ ಅನ್ನೋದು ಗೊತ್ತಾಗಲ್ಲ. ನೋಡಿ, ಯಲಚಿತ್ತಾಯರು ಹುಟ್ಟಿದ್ದು ಬ್ರಾಹ್ಮಣ ಸಮುದಾಯದಲ್ಲಿ. ಆದ್ರೆ ಯಾವತ್ತೂ ಜಾತಿ ಭೇದ ಯಾರಿಗೂ ಮಾಡಿದವರಲ್ಲ, ರೈತರಿಗಾಗಿಯೇ ಹೋರಾಟ ಮಾಡಿದವರು. ಆದ್ರೆ ಯಾರಿಗಾಗಿ ಅವರು ತಮ್ಮ ಬದುಕನ್ನ ಸವಿಸಿದ್ರೋ ಅವರು ಯಾರೂ ಇವರ ಹತ್ತಿರವೂ ಸುಳಿಯಲಿಲ್ಲ. ಅದೊಂದು ದಿನ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರು ಡಿಸೆಂಬರ್ ಇಪ್ಪತ್ತೈದರಂದು ಅವರು ನಿಧನರಾಗ್ತಾರೆ. ಆದ್ರೆ ಕೆಲವರು ಇವರಿಗೆ ಇನ್ನಿಲ್ಲದ ಕಾಟ ಕೊಟ್ರು, ಮತ್ತೊಂದು ಕಡೆ ಇವರು ಯಾರಿಗಾಗಿ ಎಲ್ಲವನ್ನ ತೊರೆದು ದುಡಿದ್ರೋ ಅವರು ಕೂಡ ಕೈ ಬಿಟ್ಟು ಬಿಟ್ರು. ಇಂತಹ ನೋವು ನಿಜಕ್ಕೂ ಯಾರಿಗೂ ಬೇಡ ಅನ್ಸುತ್ತೆ. ಇಲ್ಲಿ ಯಲಚಿತ್ತಾಯ ಅಂಥವರು ಆ ದುರುಳರ ವಿರುದ್ಧ ಹೋರಾಟ ಮಾಡಿದ್ದಾರೆ. ವಿಪರ್ಯಾಸ ಅಂದ್ರೆ ಹೀಗೆ ಹೋರಾಟ ಮಾಡಿದವರು ಅಪಾರವಾದ ನೋವನ್ನು ಅನುಭವಿಸಿ ಪ್ರಾಣತ್ಯಾಗ ಮಾಡಿದ್ದಾರೆ. ಆದರೆ ಅವರನ್ನೆಲ್ಲ ಹತ್ತಿಕ್ಕಿದ ಅವರು ಮಾತ್ರ ಇನ್ನೂ ನಿರಾಳರಾಗಿದ್ದಾರೆ. ಅವರ ಕೃತ್ಯಗಳು ಗೊತ್ತು ಗೊತ್ತಿಲ್ಲದಂತೆ ನಡೀತಾನೇ ಇದೆ. ನಿಜಕ್ಕೂ ಇದೊಂದು ವಿಪರ್ಯಾಸ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.